ಹಾಯ್, ನಮಸ್ತೆ ಎಲ್ಲರಿಗೂ. Welcome to our channel MNK hobbies. ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ ಕನ್ನಡ ಪಾಠ 12 ಪ್ರವಾಸ ಹೋಗೋಣ ಈ ಪಾಠದಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕೂ ಮುಂಚೆ ತಾವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಪಾಠದಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ನಂಬರ್ 1, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸಕ್ಕೆ ಹೋಗಲು ಸಿದ್ಧರಾದರು. ಪ್ರಶ್ನೆ 2, ಪ್ಲಾಟ್ಫಾರಂ ಎಂದರೇನು? ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರಂ ಎನ್ನುತ್ತಾರೆ. ಪ್ರಶ್ನೆ 3, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಶಿಕ್ಷಕರ ಜೊತೆ ಸಂವಾದ ನಡೆಸಿದರು. ಪ್ರಶ್ನೆ 4, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ರೈಲು ಚುಕ್ ಬುಕ್ ಚುಕ್ ಬುಕ್ ಶಬ್ದ ಮಾಡುತ್ತಾ ಚಲಿಸುತ್ತದೆ. ನೆಕ್ಸ್ಟ್, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಉತ್ತರ: ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಆದ್ದರಿಂದ ಭಕ್ತಿ ಉಕ್ಕಿ ಬರುತ್ತದೆ. ಪ್ರಶ್ನೆ 2, ರೈಲ್ವೆ ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ರೈಲು ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮು, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ಸೌಲಭ್ಯಗಳಿರುತ್ತವೆ. ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ನಿಮ್ಮದು ಯಾವೂರು ಮಕ್ಕಳೇ? ಈ ಮಾತನ್ನು ಕೆನಡಿ ಕೇಳಿದನು. ಯಾರಿಗೆ ಕೇಳಿದರು? ಮಕ್ಕಳಿಗೆ ಕೇಳಿದನು. 2, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಈ ಮಾತನ್ನು ಮಕ್ಕಳು ಕೇಳಿದರು. ಕೆನಡಿ, ಮಧು, ರಾಜು ಅವರಿಗೆ ಕೇಳಿದರು. ಅದೋ ರೈಲು ಬಂದೇ ಬಿಟ್ಟಿತು. ಈ ಮಾತನ್ನು ಕಾರ್ತಿಕ್ ಹೇಳುತ್ತಾನೆ. ಶಿಕ್ಷಕರು ಮತ್ತು ಮಕ್ಕಳೆಲ್ಲರಿಗೆ ಹೇಳುತ್ತಾನೆ.
ಈ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. 1. ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವವರೇ ಗುರುಗಳೇ. ಇದಕ್ಕೆ ಇವು 4 ಆಪ್ಷನ್ನಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಪ್ರವಾಸಕ್ಕೆ. ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವವರೇ ಗುರುಗಳೇ. 2. ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ. ಇದಕ್ಕೆ ಆಪ್ಷನ್ 2 ರೈಲು ಚಲಿಸುತ್ತದೆ. 3. ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಯ ಭಾವನೆಯು ಎದ್ದು ಕಾಣುತ್ತದೆ. ಇದಕ್ಕೂ ಕೂಡ ಆಪ್ಷನ್ 2 ಶಾಂತತೆಯ ಭಾವನೆ ಎದ್ದು ಕಾಣುತ್ತದೆ. ಇಲ್ಲಿ ಉ ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ಹಂಪಿ, ಇದರ ಸ್ಥಳ ವಿಶೇಷತೆ ಕಲ್ಲಿನ ರಥ. ಇದು ಹಂಪಿಗೆ ಇದು ಸರಿಯಾದ ಜೋಡಣೆ, ಕಲ್ಲಿನ ರಥ. ಶ್ರವಣಬೆಳಗೊಳ, ಇದಕ್ಕೆ ಗೊಮ್ಮಟೇಶ್ವರ ವಿಗ್ರಹ. ಎರಡನೇದು ಗೊಮ್ಮಟೇಶ್ವರ ವಿಗ್ರಹ. ವಿಜಯಪುರ, ವಿಜಯಪುರಕ್ಕೆ ಗೋಲುಗುಂಬಜ್ ವಿಶೇಷವಾದಂತಹ ಸ್ಥಳ ವಿಶೇಷ ಗೋಲುಗುಂಬಜ್. ಬೆಂಗಳೂರು, ಬೆಂಗಳೂರಿನಲ್ಲಿರೋದು ವಿಧಾನಸೌಧ. ಇದಕ್ಕೆ ನಾಲ್ಕನೇ ಉತ್ತರ ವಿಧಾನಸೌಧ. ಇಲ್ಲಿ ಭಾಷಾ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಮಾದರಿ ನೋಡಿ. ವಿಧಾನಸೌಧ ಬೆಂಗಳೂರಿನಲ್ಲಿದೆ. ವಿಧಾನಸೌಧ ಯಾವ ಊರಿನಲ್ಲಿದೆ? ಇದನ್ನು ಪ್ರಶ್ನಾರ್ಥಕ ವಾಕ್ಯವಾಗಿ ರಚನೆ ಮಾಡಿದ್ದಾರೆ. ಇದೇ ರೀತಿ ನೀವು ಕೊಟ್ಟಿರುವ ವಾಕ್ಯಗಳನ್ನು ಪ್ರಶ್ನಾರ್ಥಕ ವಾಕ್ಯಗಳನ್ನಾಗಿ ಮಾಡಬೇಕು. 1. ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಇದನ್ನು ಪ್ರಶ್ನಾರ್ಥಕ ವಾಕ್ಯದಲ್ಲಿ, ಈ ವಾಕ್ಯವನ್ನು ಪ್ರಶ್ನಾರ್ಥಕ ವಾಕ್ಯದಲ್ಲಿ ನೋಡಿದಾಗ ಮಕ್ಕಳು ಎಲ್ಲಿಗೆ ಪ್ರವಾಸ ಹೋದರು? ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ಇದನ್ನು ಪ್ರಶ್ನೆ ಮಾಡಿದಾಗ ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? 3. ಮೇರಿ 4ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಇದಕ್ಕೆ ಮೇರಿ ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದಾಳೆ? ನೆಕ್ಸ್ಟ್, ಆ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಇಲ್ಲಿ ಪ್ರವಾಸ ಅಂತ ಕೊಟ್ಟಿದ್ದಾರೆ, ಇದನ್ನು ನೀವು ವಾಕ್ಯದಲ್ಲಿ ಮಾಡಬೇಕು. ಪ್ರವಾಸ, ನಮ್ಮ ಶಾಲೆಯಲ್ಲಿ ಹಂಪಿಗೆ ಪ್ರವಾಸಕ್ಕೆ ಹೋಗಿದ್ದೆವು. ಈ ರೀತಿ ನಾನು ಮಾಡಿದ್ದೀನಿ. ನೀವು ಇದನ್ನು ಬಳಸಿ ಒಂದು ವಾಕ್ಯವನ್ನು ರಚನೆ ಮಾಡಿ. ಸಂಭಾಷಣೆ, ಪ್ರವಾಸಕ್ಕೆ ಹೋದಾಗ ಶಿಕ್ಷಕರ ಜೊತೆ ಸಂಭಾಷಣೆ ಮಾಡುತ್ತೇವೆ.
ನೆಕ್ಸ್ಟ್, ಅದ್ಭುತ. ಮೈಸೂರು ಅರಮನೆ ಅದ್ಭುತವಾಗಿದೆ. ನಮಸ್ಕರಿಸು. ತಂದೆ ತಾಯಿ ಗುರು ಹಿರಿಯರ ಕಾಲಿಗೆ ನಮಸ್ಕರಿಸಬೇಕು. ನೆಕ್ಸ್ಟ್ ಇಲ್ಲಿ ಈ ಸ್ವೀಕೃತ ಅಂದರೆ ಬಳಕೆಯಲ್ಲಿರುವ ಪದರೂಪ ಗಮನಿಸಿ. Plate, clerk, luggage room, computer, rail, doctor, class, screw, photo, school, dress, conductor, platform, ticket counter, bag, police, engineer, driver. ಇವಿಷ್ಟು ಈಗ ಪ್ರಸ್ತುತ ಬಳಕೆಯಲ್ಲಿರ್ತಕ್ಕಂತಹ ಪದಗಳಾಗಿವೆ. ನೆಕ್ಸ್ಟ್ ನೋಡಿ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ನೋಡಿ, ಕೇಳು, ಕೇಳಿಯಾನು, ಕೇಳಿಯಾರು. ಅದೇ ರೀತಿ ಹೇಳು, ಹೇಳಿಯಾನು, ಹೇಳಿಯಾರು. ಹೋಗು, ಹೋಗಿಯಾನು, ಹೋಗಿಯಾರು. ಬೇಡು, ಬೇಡಿಯಾನು, ಬೇಡಿಯಾರು. ಮಾಡು, ಮಾಡಿಯಾನು, ಮಾಡಿಯಾರು. ನೆಕ್ಸ್ಟ್ ಉ, ಮಾದರಿಯಂತೆ ಪದಬಳ್ಳಿ ರಚಿಸಿ. ಇಲ್ಲಿ ಮಾದರಿಯನ್ನು ಕೊಟ್ಟಿದ್ದಾರೆ. ಮರ, ರಸ, ಸರ, ರಥ. ಇಲ್ಲಿ ಕೊನೆಯಲ್ಲಿ ಬರ್ತಕ್ಕಂಥ ಅಕ್ಷರದಿಂದ ಪದರಚನೆಯನ್ನು ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಜನಕ ಅಂತೇಳಿದೆ, ಕೊನೆಯ ಅಕ್ಷರ ಕ, ಕನಕ. ಇದು ಕೂಡ ಕೊನೆಯ ಅಕ್ಷರ ಕ, ಕದನ, ನಯನ. ವನಜ, ಜನಕ, ಕವನ, ನವಿಲು. ಕೊನೆಯ ಅಕ್ಷರದಿಂದ ಪದರಚನೆಯನ್ನು ಮಾಡಬೇಕು. ಭವನ, ನಗರ, ರಸಿಕ, ಕವಲು, ಈ ರೀತಿಯಾಗಿ. ನೆಕ್ಸ್ಟ್ ಬಳಕೆ ಚಟುವಟಿಕೆ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ನೀವು ಯಾವುದಾದ್ರೂ ಪ್ರವಾಸಕ್ಕೆ ಹೋಗಿದ್ದರೆ ಅಲ್ಲಿ ನೋಡಿರ್ತಕ್ಕಂತಹ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸು. ನೀವು ನೋಡಿರ್ತಕ್ಕಂತಹ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಒಂದು ಚಿತ್ರಕೋಶವನ್ನು ಸಿದ್ಧಪಡಿಸು. ನೆಕ್ಸ್ಟ್, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಯನ್ನು ಊಹಿಸಿ ಬರೆಯಿರಿ. ಇಲ್ಲಿ ಇದು ಒಂದು ಹಾಸ್ಪಿಟಲ್ನ ಚಿತ್ರ ಸನ್ನಿವೇಶ ಆಗಿದೆ. ಇಲ್ಲಿ ಡಾಕ್ಟರ್ ಮತ್ತು ರೋಗಿಯ ಒಂದು ಸಂಭಾಷಣೆಯನ್ನು ನೀವು ಬರೀಬೇಕಾಗುತ್ತೆ. ಚಿತ್ರ 1, ವೈದ್ಯ. ಏನಾಗಿದೆ?
ರೋಗಿ: ತುಂಬ ಜ್ವರ, ನೆಗಡಿ ಇದೆ ಡಾಕ್ಟರ್. ವೈದ್ಯ: ಸರಿ, ನಾನು ನಿಮಗೆ ಚೆಕ್ ಮಾಡುತ್ತೇನೆ. ರೋಗಿ: ಚಳಿ ಕೂಡ ಇದೆ ಡಾಕ್ಟರ್. ವೈದ್ಯ: ಎಷ್ಟು ದಿನದಿಂದ ಜ್ವರ ಬರುತ್ತಿವೆ? ರೋಗಿ: ನಿನ್ನೆಯಿಂದ ಡಾಕ್ಟರ್. ವೈದ್ಯ: ಸರಿ, ನಾನು ನಿಮಗೆ ಮೆಡಿಸಿನ್ ಕೊಡುತ್ತೇನೆ, ತಪ್ಪದೇ ತೆಗೆದುಕೊಳ್ಳಬೇಕು. ರೋಗಿ: ಓಕೆ ಡಾಕ್ಟರ್. ಈ ರೀತಿಯಾಗಿ ಸನ್ನಿವೇಶಕ್ಕೆ ತಕ್ಕಂತೆ ಸಂಭಾಷಣೆಯನ್ನು ಬರೀಬೇಕು. ನೆಕ್ಸ್ಟ್ ಇಲ್ಲಿ ಇದು ಯಾವ ಚಿತ್ರ, ಯಾವ ಸನ್ನಿವೇಶದ ಚಿತ್ರ? ಇದು ಬಸ್ಸಿನಲ್ಲಿ ಕಂಡಕ್ಟರ್ ಮತ್ತು ಪ್ರಯಾಣಿಕರ ಒಂದು ಸನ್ನಿವೇಶ ಆಗಿದೆ. ಚಿತ್ರ 2, ಕಂಡಕ್ಟರ್: ಟಿಕೆಟ್ ಟಿಕೆಟ್. ಪ್ರಯಾಣಿಕ: 2 ಟಿಕೆಟ್ ಕೊಡಿ ಸರ್. ಕಂಡಕ್ಟರ್: ಎಲ್ಲಿಗೆ ಹೋಗಬೇಕು? ಪ್ರಯಾಣಿಕ: ರಾಂಪುರಕ್ಕೆ 2 ಟಿಕೆಟ್ ಕೊಡಿ. ಕಂಡಕ್ಟರ್: ಚಿಲ್ಲರೆ ಕೊಡಿ ಪ್ಲೀಸ್. ಪ್ರಯಾಣಿಕ: ಸರಿ ಸರ್, ಚಿಲ್ಲರೆ ತೆಗೆದುಕೊಳ್ಳಿ, ಟಿಕೆಟ್ ಕೊಡಿ. ಈ ರೀತಿಯಾದಂಥ ಒಂದು ಸಂಭಾಷಣೆಯನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಯಾರು ಯಾವ ಮಾತನ್ನು ಹೇಳಿರಬಹುದು? ಗೆರೆ ಎಳೆದು ಹೊಂದಿಸು. ಇಲ್ಲಿ ಶಿಕ್ಷಕ ಯಾವ ಮಾತು ಹೇಳಿರಬಹುದು? ಈ ಪಾಠ ಓದಿಕೊಂಡು ಬನ್ನಿ. ದರ್ಜಿ: ನಿನಗೆ ಅಂಗಿ ಹೊಲಿಯಲು 2 ಮೀಟರ್ ಬಟ್ಟೆ ಬೇಕು. ರೈತ: ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ. ವೈದ್ಯೆ: ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ? ಹೂವಾಡಗಿತ್ತಿ: ಮಾರಿಗೆ 10 ರೂಪಾಯಿ. ಈ ರೀತಿ ಗೆರೆ ಎಳೆದು ಹೊಂದಿಸಬೇಕು. ನೆಕ್ಸ್ಟ್, ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಲ್ಲಿ ಅಂತ್ಯಾಕ್ಷರಿ, ಹಾಡು, ಪದ, ಹೆಸರು ಇತ್ಯಾದಿ ಆಟ ಆಡಿ. ಇಲ್ಲಿಗೆ ಪ್ರವಾಸ ಹೋಗೋಣ ಪಾಠದಲ್ಲಿ ಬರ್ತಕ್ಕಂಥ ಪ್ರಶ್ನೋತ್ತರಗಳು ಮುಕ್ತಾಯವಾದವು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.